ರೈತ ಯಾವುದೇ ವಿಚಾರಗಳನ್ನ ಹೋರಾಟ ಮಾಡಿದಾಗ ಅದಕ್ಕೆ ಸಫಲತೆ ಸಿಗ್ತಾ ಇಲ್ಲ. ನಿಜವಾಗಿಯೂ ತನ್ನ ಸ್ವಾವಲಂಬಿ ಜೀವನವನ್ನ ಮತ್ತೆ ತಾನು ಬೆಳೆದಂತ ಉತ್ಪನ್ನಗಳಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಸೊ ನಾನಿಲ್ಲಿ ನೇರವಾಗಿ ಯಾರನ್ನೋ ಒಬ್ಬರನ್ನ ಬ್ಲೇಮ್ ಮಾಡೋದಕ್ಕೆ ಅಥವಾ ಯಾರೋ ಒಬ್ಬ ಸರಿ ಇಲ್ಲ ಅಂತ ಅನ್ನೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಸೊ ಈಗ ರಾಜಕಾರಣಿಗಳು ಆ ಒಂದು ರಾಜಕೀಯ ಒಂದು ಪಕ್ಷಗಳನ್ನ ರಚಿಸ್ಕೊಂಡು ಆ ಒಂದು ಪಕ್ಷಗಳ ಆಧಾರವಾಗಿ ಅವರ ಫಾಲೋವರ್ಸ್ಗೆ ಅವರಿಗೆ ಜೈ ಅನ್ಕೊಂಡು ಅವರ ಒಂದು ಇದನ್ನ ಮಾಡ್ತಾ ಇದ್ದಾರೆ. ಏನು ರಾಜಕಾರಣ ಅಂತ ಏನು ನಾನು ಏನಕ್ಕೆ ಬಳಸ್ತಾ ಇದ್ದೇನೆ, ಪ್ರೆಸೆಂಟ್ಲಿ ಅದು ನಡೀತಾ ಇದೆ. ಪ್ರಜಾಕಾರಣ ಆಗೋದು ತುಂಬಾ ಕನಸಿನ ಮಾತು ಅಂತ ಅಂದ್ರೆ ಯಾಕೆ ಅಂದ್ರೆ ಪ್ರಜೆಗಳು ಅದನ್ನ ಸ್ವೀಕಾರ ಮಾಡಿದಾಗ ಪ್ರಜಾಕಾರಣ ಆಗುತ್ತೆ. ಆದ್ರೆ ಇಲ್ಲಿ ನಾನು ಏನಕ್ಕೆ ಕೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಬೇರೆ ಎಲ್ಲ ಒಂದು ವಿಚಾರವನ್ನ ಬಿಡೋಣ. ರೈತ ಅಂತ ಅಂದ್ರೆ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ. ಭೂಮಿ ತಾಯಿ ಎಲ್ಲರನ್ನು ಹೆಂಗೆ ಸಕಲ ಒಂದು ಇದನ್ನು ಕೂಡ ಒಂದೇ ರೀತಿ ನೋಡ್ತಾಳೆ, ರೈತನು ಕೂಡ ಅದೇ ರೀತಿ ಇರಬೇಕು ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಮತ್ತೆ ರೈತ ಅಂದ್ರೆ ಆ ರೀತಿನೇ ಅಂತ ಹೇಳಿ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಕೂಡ ಅದು ನಡೆದು ಬಂದಿರತಕ್ಕಂಥ ವಿಚಾರವನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಜಾತಿ ಧರ್ಮಗಳು ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಇಲ್ಲಿ ಏನಕ್ಕೆ ಈ ಜಾತಿ ಧರ್ಮದ ವಿಚಾರವನ್ನ ನಾನು ಮಾತನಾಡ್ತಾ ಇದ್ದೀನಿ ಅಂತಂದ್ರೆ, ಪ್ರತಿಯೊಂದು ಕೂಡ ರಾಜಕೀಯ ಪಕ್ಷಗಳು ಬಂದಾಗ ತಮ್ಮ ಗೆಲುವನ್ನ ಸಾಧಿಸೋದಕ್ಕೋಸ್ಕರ ಜಾತಿ ಧರ್ಮವನ್ನ ಬಂಡವಾಳವನ್ನಾಗಿ ಇಟ್ಕೊಂಡು ಅದನ್ನ ಅವ್ರ ಗೆಲುವನ್ನ ಸಾಧಿಸ್ತಾರೆ. ಆದ್ರೆ ರೈತನಾಗಿರ್ತಕ್ಕಂಥವನು ಈಗ ರಾಜಕೀಯ ಒಂದು Election ಅಂತ ಬಂದಾಗ ಎಲ್ಲವನ್ನು ಮರೆತು ಬಿಡ್ತಾನೆ. ಹೆಂಗೆ ಅಂತಂದ್ರೆ ತನ್ನ ಉತ್ಪನ್ನಕ್ಕೆ ಬೆಲೆ ಸಿಗ್ತಾ ಇಲ್ಲ ಅನ್ನೋದನ್ನ ಮರಿತಾನೆ, ತಾನು ಏನ್ ಫೇಸ್ ಮಾಡ್ತಾ ಇರೋ ಪ್ರಾಬ್ಲಮ್ಸ್ನೆಲ್ಲ ಮರಿತಾನೆ. ಹೇಗೇನ್ ಜಾತಿ ಜೆಂಡಾ ಹಿಡ್ಕೊಂಡು ನೀವು ರಾಜಕೀಯ ಪಕ್ಷಗಳಿಗೆ ಗುಲಾಮಿತನವನ್ನ ಮೆರೆಯೋದಕ್ಕೆ ನಾವು ಪ್ರಯತ್ನ ಪಟ್ಟರೆ ರೈತರುಗಳು, ನಾವುಗಳು ಕೂಡ ಅರ್ಥ ಮಾಡ್ಕೊಂಡಲ್ಲಿದ್ದಾಗೆ How is it possible, ಹೆಂಗೆ ಸಾಧ್ಯ ನಮ್ಮ ಒಂದು ಹಕ್ಕನ್ನ ಚಲಾಯಿಸೋದಕ್ಕೆ, ನಮಗೆ ಬೇಕಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ಮಂಡಿಸೋದಕ್ಕೆ ಹೇಗ್ ಸಾಧ್ಯ? ಒಗ್ಗಟ್ಟು ಅಂತಕ್ಕಂಥದ್ದು ಪ್ರತಿಯೊಂದು ಚುನಾವಣೆ ಬಂದಾಗ ಒಡೆದೋಗ್ತಾ ಇದೆ. ಸೊ ಈ ಒಂದು ಒಗ್ಗಟ್ಟು ಆ ನಾವು ಒಡೆಯಬೇಕಾ ಅಥವಾ ಒಂದುಗೂಡ್ಬೇಕಾ? ಖಂಡಿತ ನೀವು ಆಲೋಚನೆಯನ್ನ ಮಾಡ್ಲೇಬೇಕಾಗಿರ್ತಕ್ಕಂಥ ಅಂಶ ಇದು. ಅತಿ ರೈತನು ಕೂಡ ಜಾತಿ ಧರ್ಮಕ್ಕೆ ಇವತ್ತು ದಾಸನಾಗಿರ್ತಕ್ಕಂಥದ್ದು ಅಕ್ಷಮ್ಯ, ತುಂಬಾ ಬೇಜಾರಾಗ್ತದೆ ನನಗಂತೂ. ಈ ಒಂದು ಯಾಕೆ ಈ ಮಾತನ್ನ ಹೇಳಕ್ ಇಷ್ಟಪಟ್ಟಿದ್ದೀನಿ ಅಂತಂದ್ರೆ, ನಾವು ಎಂ ಎಸ್ ಪಿ ಅನ್ನು ಕೂಡ ನಾವು ಸಾಕಷ್ಟು ನಾವು ಮಾತನಾಡೋದನ್ನ ಬಿಟ್ಬಿಟ್ಟಿದೀವಿ. ರೈತ ಸಂಘ ಒಂದು ಮಾತಾಡ್ತಾ ಇದೆ, ಸಾಮೂಹಿಕ ನಾಯಕತ್ವದ ಒಂದು ನಂಜುಂಡಸ್ವಾಮಿ ಅವರ ಒಂದು ರೈತ ಸಂಘ ಒಂದು ಏನಿದೆ, ರೈತ ಸಂಘದಲ್ಲೂ ಸಾಕಷ್ಟು ಬಣಗಳಿದೆ, ಆ ಹತ್ತಾರು ಬಣಗಳಿಗಿಂತ ಹೆಚ್ಚು ಬಣಗಳಿದೆ. ಆದ್ರೆ ನಾನು ಸಾಮೂಹಿಕ ನಾಯಕತ್ವ ನಂಜುಂಡಸ್ವಾಮಿ ಅವರನ್ನ ಸಾಕಷ್ಟು ನಾನು ಅವರ ಲೇಖನಿಗಳನ್ನ ಓದಿದ್ದೀನಿ, ಅವರ ಭಾಷಣಗಳನ್ನ ಕೇಳಿ ನಾನು ಇನ್ಸ್ಪೈರ್ ಆದವನು. ಸೊ ಈಗ ನಾನಿಲ್ಲಿ ಏನಕ್ಕೆ ಈ ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇನೆ, ಚುನಾವಣೆ ಚುನಾವಣೆ ನಿಮ್ಮ ಒಂದು ಮತದಾನದ ಹಕ್ಕನ್ನ ನೀವು ಬೇರೆಯವರಿಗೆ ಮಾರದಲೇ ನಾವೆಲ್ಲ ಒಂದುಗೂಡಿದಾಗ ಅಷ್ಟೇ ನಮ್ಮ ಸಮಸ್ಯೆಗಳು ಬದಲಾಗೋದಕ್ಕೆ ಸಾಧ್ಯ ಅಥವಾ ಬದಲಾವಣೆಯನ್ನು ನಾವು ಕಂಡುಕೊಳ್ಳೋದಕ್ಕೆ ಸಾಧ್ಯ ಅಂತ ಹೇಳಿ ಈ ವಿಡಿಯೋ ಮಾಡಿದ್ದು.